ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ ಅನ್ಕೊಂತ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಭಾಳ ಮಂದಿ ಕಮೆಂಟ್ ಹಾಕತ್ತೀರಿ, ಅಣ್ಣ ನಿಮ್ಮ ಮನೆ ತೋರ್ಸ, ನಿಮ್ಮ ಮನೆ ತೋರ್ಸ ಅಂತೇಳಿ. ಅದಕ್ಕಂತ ಇವತ್ತು ನಾ ಎಲ್ಲ ನಮ್ಮ ಮನೆ ಫುಲ್ ವಿಡಿಯೋನು ತೋರ್ಸಾಕಂತ ಈ ವಿಡಿಯೋ ಮಾಡತ್ತೀನಿ. ಎಲ್ಲರೂ ಈ ಫುಲ್ ವಿಡಿಯೋ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ನಮ್ಮ ಮನೆ ನೋಡ್ಕೊಂಡು ಬರೋಣ. ನೋಡ್ರಿ ನಮ್ಮ ಮನೆ ಇದು ನನ್ನ ನಂಬಾರಿ, ಇವೆರಡು ನಮ್ಮ ಆಚೆ ಕಡೆ ನಮ್ಮ ದೊಡ್ಡಪ್ಪರದ, ಈಚೆ ಕಡೆ ನಮ್ದು. ಬರ್ರಿ ನಮ್ಮ ಮನೆ ಒಳಗೆ ಎಂಟ್ರಿ ತೋರಿಸ್ತೀನಿ. ಇದು ನಮ್ಮ ಮನೆ ಪೂರ ಇದೆಲ್ಲ ನಾವು ನಮ್ಮ ಮನೆ ಇದೆ. ನಮ್ಮ ಮನೆ ಇಷ್ಟ ಸಾಂದೈತಿ, ಚಿಕ್ಕದೈತಿ ನೋಡ್ರಿ. ಪ್ರತಿಯೊಂದು ವಿಡಿಯೋನು ಇದೆಲ್ಲ ನಮ್ಮ ಮನೆ ಐತಿ. ಒಳಗೆ ಹೆಂಗೆ ಹೆಂಗೆ ಐತೆ ಅಂತ ಎಲ್ಲ ತೋರಿಸ್ತೀನಿ ನೋಡ್ರಿ. ಫೈನಲಿ ಇದು ನಮ್ಮ ಮನೆ. ಇವೆಲ್ಲ ನಾವು ತಲೆ ಬಾಚ್ಕೊಳ್ಳೋಂಥ ಕನ್ನಡ ನೋಡ್ರಿ. ಇನ್ನೂ ತೋರಿಸ್ತೇನೆ ಬರ್ರಿ. ಟಾರ್ಚ್ ಲೈಟ್ ಹಚ್ಚೋಣ್ರಿ, ನಾವು ಒಂದು ಸ್ವಲ್ಪ ಕಾಣಲಿ ಅಂತೇಳಿ ಲೈಟ್ ಹಚ್ಚೀನಿ. ಈಗ ನಾವು ಕಾಣ್ತೀವಿ, ನೀವು ಕಾಣ್ರಿ. ಬರ್ರಿ ಹಿಂಗೆ ಈ ವಿಡಿಯೋ ಎಲ್ಲ ಮನೆ ತೋರಿಸ್ತೀನಿ, ಫುಲ್ ವಿಡಿಯೋ ನೋಡ್ರಿ. ಇದು ಒಳಗೆ ಎಂಟ್ರಿ. ಇದು ನಮ್ಮ ಮನೆ. ಕತ್ಲಾಗೈತಿ, ಲೈಟ್ ಹಚ್ಚೋಣ್ರಿ. ಈಗ ಲೈಟ್ ಹಚ್ತಿಂದ ಬೆಳಕು ಕಾಣಕುಂತ. ಇದು ನಮ್ಮ ಜಗಲಿ. ಪ್ರತಿಯೊಂದು ವಿಡಿಯೋದಾಗಾರು ತೋರ್ಸೇನಿ ಇದನ್ನು. ಇದು ಹೊರಗಿದ್ದ ಎಂಟ್ರಿ ಕೊಡೋದು. ಇದೇ ನಮ್ಮ ಮನೆ. ಇದು ಅಡ್ಗೆ ರೂಮ. ಇದು ಕನ್ನಡ ಆಗಾಗ ಬಂದು ಬಂದು ತಲೆ ಬಚ್ಕೋಕೆ ನೋಡ್ತೀನಿ ನಾನು. ಇದು ಅಡ್ಗೆ ಕೋಲಿ. ಇದು ನಮ್ಮದು ಅಡ್ಗೆ ಗ್ಯಾಸ್ ಅಂತ. ನಮ್ಮ ಕಡೆ ಗ್ಯಾಸ, ನಿಮ್ಮ ಕಡೆ ಹೆಂಗೈತೆ ನೋಡ್ರಿ. ಇದ ರೀ ಫೈನಲಿ ನಮ್ಮ ಮನೆ ಅಷ್ಟು ಇದ ಹಿಂಗೈತ್ರಿ ನಮ್ಮ ಮನೆ. ಇದು ದನಗಳಿಗೆ ಗುಗ್ಗರಿ ಐತಿ ಇಟ್ಟು ಹೋಗ್ಯಾರ ನಮ್ಮ ಮನ್ಯಾಗ. ಗುಗ್ಗುರಿ ಕುದ್ದೈತಿ, ಏನಿಲ್ಲ, ಮತ್ತು ಮುಂಜಾನೆ ಒಯ್ಬೇಕ. ಬರ್ರಿ ಒಂದು ಕಪ್ ನೀರು ಕುಡಿನ್ರಿ, ಹಂಗೆ ನಾವು ಕುಡಿತೇವೆ. ನೀವು ಅಲ್ಲೇ ನೀರು ಗೀರು ಇದ್ರೆ ಕುಡ್ರಿ, ನಾವು ನೀರು ಕುಡಿತೇವೆ. ಚಸ್ ಇದ ನೋಡ್ರಿ, ಇದೆಲ್ಲ ನಮ್ಮ ಮನೆ ಮಾತ್ರ ಹಿಂಗೈತಿ. ಲೈಟ್ ಹಚ್ಚೀನಿ, ಬಂದ್ ಕುಳೋಣ ಎಲ್ಲ ಕತ್ಲಾಗಿತ್ತ. ಬರ್ರಿ ಇಟ್ನಿ ಇಟ್ಟು ಕ್ಯಾರ ಹೊರಗಿನ ತೋರಿಸ್ತೀನಿ. ಹೊರಗಿಂದ ನೋಡ್ರಿ, ಇದ ನೋಡ್ರಿ, ಇದನ್ನ ಹಾಡ ಕೇಳುವಂಥ ಡಕ್ ಇದ. ಇದ ಡಕ್ನ್ಯಾಗ ನಾ ಪ್ರತಿಯೊಂದು ಸಾಂಗ್ಗಳಲ್ಲಿ ನಮ್ಮ ಪರಸು ಕೋಲೂರು ಅಣ್ಣನ ಸಾಂಗ್ ಐತಿ, ಅಲ್ಲಿ ಎಲ್ಲ ಇದ್ರಾಗ ಕೇಳ್ತಾನೆ ನಾನು. ಇದು ನಮ್ಮ ಟಿವಿ, ಇದು ಭಾಳ ದಿವ್ಸದ ಟಿವಿ ಐತಿ ಇದು. ಇದು ನಾ ಸಣ್ಣ ಇದ್ದಾಗ ಇದ್ರ ಮ್ಯಾಗ ತಂದೆ ತಾಯಿ ಆಶೀರ್ವಾದ ಗಜಕೇಸರಿ ಅಂತ ಹಾಕ್ಸಿದ್ನಿ. ಈಗಾರು ನನ್ನ ಫೋನಿನ ಹಿಂದ್ಗಡೆನ ಹಾಕ್ಸೇನಿ. ನೋಡ್ತೀರಿ, ಇದ ನಮ್ಮ ಮನೆ ಐತಿ. ನಮ್ಮ ಹೋಮ್ ಟೂರ ಇವರ ನಮ್ಮ ಅಜ್ಜವ್ರಿರ, ನಮ್ಮ ಅಜ್ಜ ಅಮ್ಮ ಅಂತೇಳಿ ಇವ್ರ.
ಇವೆಲ್ಲ ನಾ ಕಾಲೇಜ್ ಡ್ರೆಸ್ ಹಾಕೊಂಡು ಹೋಗುವಂಥವ ಅಷ್ಟು ಕಾಲೇಜ್ ಅಂಗಿ. ಇದು ನಂದು ಏಕಾಂಗಿ ಬ್ರ್ಯಾಂಡ್ ಇದ್ದಿದ್ದಿದ. ನಾ ಹೊರಗೆ ಎಲ್ಲಾರ ಮಳೆ ಐತಿ ಹತ್ತದಾಗೈತಿ ಹಾಕೊಂಡು ಹೋಗುವಂಥ ಟ್ರ್ಯಾಕ್ ಸೂಟ್ ಇದ. ಇದೇ ನಮ್ಮ ಮನೆ. ನಾವು ವಾಸ ಮಾಡುತ್ತಿರುವುದು ಇದ ಮನ್ಯಾಗ. ನಾವೇನು ಎಲ್ಲಿ ಹೋಗಂಗಿಲ್ಲ. ಇದು ಹೊರಗೆ ಬಂದ್ರೆ ಇದ ರೀ ನಮ್ಮ ಓಣಿ, ಇದು ನಮ್ಮ ಗಾಡಿ. ಹಿಂಗೆ ಹೊರಗೆ ಬಂದ್ರೆ ಇದು ನಮ್ಮ ಓಣಿ. ಇದ ಓಣ್ಯಾಗ ನಾವು ಇರ್ತೇವೆ.